ಸೊ ನಿಮ್ಮ ಇಡೀ ಡೇ ಯಾವ ರೀತಿ ನಿಮಗೆ ನಡ್ಸ್ಕೊಂಡೋಗುತ್ತೆ ಅಂತ ಆ ಒಂದು ಮೊಬೈಲ್ ನಂಬರಲ್ಲೇ ಎಲ್ಲ ಅಡಕಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಮೊಬೈಲ್ ನಂಬರಲ್ಲಿ ಕೂಡ ಅತಿ ಹೆಚ್ಚು ಯಾರೆಲ್ಲ 10ನೇ ತಾರೀಕು ಹುಟ್ಟಿರ್ತೀರ ಅವರು ಆ ಒಂದು ಮೊಬೈಲ್ ನಂಬರಲ್ಲಿ 0 ಬರೋ ಥರ ನೋಡ್ಕೊಳ್ಳಿ. 0 ಇದ್ದಾಗ ನಿಮಗೆ ಹೆವಿ ಲಕ್ಕನ್ನು ತಂದುಕೊಡುತ್ತೆ ನಿಮ್ಮ ಮೊಬೈಲ್ ನಂಬರಲ್ಲಿ. ಅದೇ ರೀತಿ ನೋಡಿ, ನಿಮಗೆ ಅಕ್ಷರಗಳು ಅಂತ ಬಂದಾಗ, ನಿಮ್ಮ ಅಕ್ಷರ ಅಂತ ಬಂದಾಗ ನಿಮ್ಮ ಅಕ್ಷರದ ಜೊತೆ ಅಂದರೆ ನಿಮ್ಮ ನೇಮಲ್ಲಿ ಕೂಡ 0 ಇರಬೇಕಾಗತ್ತೆ. ನಿಮ್ಮ ನೇಮಲ್ಲಿ 0 ಅಂತಂದರೆ ನೋಡಿ, ಇವಾಗ ನಮ್ಮ ನಂಬರ್ ಬರ್ತಾ ಇದೆ, MO ಬರೋದು, ಮತ್ತು ಅದೇ ರೀತಿ SO ಬರೋದು, ಅಂದರೆ 0 ಆದರೂ ಓ ಅನ್ನೋ ಲೆಟರು ಅಲ್ಲಿ ನಿಮಗೆ ಜಾಯಿನ್ ಆಗಿರಬೇಕು. MO, SO, ಅದೇ ರೀತಿ RO, D ಪಕ್ಕ ಓ ಬರೋದು, ಮತ್ತು TO, LO, KO, NO. ಯಾಕಂದರೆ ಈ ಓ ಅನ್ನೋದು ಪ್ರೊನೌನ್ಸೇಷನ್ ಆಗಬೇಕು. ಮತ್ತು ನಾವು ಹೆಸರು ಕರೆದಾಗ ಅಲ್ಲಿ ಅಮ್ ಅನ್ನೋ ಅಕ್ಷರ ಬರಬೇಕಾಗತ್ತೆ. ಇವಾಗ ಮನೋಜ್ ಅಂತಿರುತ್ತೆ, ಅದರಲ್ಲಿ ಓ ಅನ್ನೋ ಅಕ್ಷರ ಬರಬೇಕಾಗತ್ತೆ. ಅದೇ ರೀತಿ ನೋಡಿ, ಲೋಹಿತ್ ಇರ್ಬೋದು, ಈ ಓ ಅನ್ನೋ ಅಕ್ಷರ ಅದರಲ್ಲಿ ನಮಗೆ ಕಾಣಿಸ್ತಾ ಇರಬೇಕು. ಈ 10ನೇ ತಾರೀಕಲ್ಲಿ ಹುಟ್ಟಿರೋರು ಮುಖ್ಯವಾಗಿ ಈ ಒಂದು ಆಲ್ಫಾಬೆಟ್ಸಲ್ಲಿ ಹೆಸರಿಟ್ಕೊಳ್ಳೋದು, ಅವರ ಕಂಪನಿ ನೇಮ್ ಆಗಿರ್ಬೋದು, ಅವರ ಮನೆ ಹೆಸರಾಗಿರ್ಬೋದು, ಅವ್ರ ಹೆಸರಾಗಿರ್ಬೋದು, ಅಥವಾ ಅವ್ರೇನಾದರೂ ಒಂದು ಶಾರ್ಟ್ ನೇಮ್ ಏನಾದರೂ ಇಟ್ಕೊಂಡ್ರೆ ಅದು ಕೂಡ ಅಷ್ಟೇ. ಆ ಒಂದು ಓ ಅನ್ನೋ ಅಕ್ಷರನ ಅದರಲ್ಲಿ ಬರ್ತಾ ಹೋದರೆ, ಅಂದರೆ ಅದು 0 ಅಂತ ಓ ಅನ್ನೋ ಅಕ್ಷರ ಬರ್ತಾ ಹೋದರೆ ಅವ್ರ ಹೆಸರಲ್ಲಿ ಅದು ಸಿಕ್ಕಾಪಟ್ಟೆ ಲಕ್ಕನ್ನು ತಂದುಕೊಡುತ್ತೆ. ಸಿಕ್ಕಾಪಟ್ಟೆ ಅಂತಂದರೆ ಆ ವೈಬ್ರೇಷನ್ನೇ ಬೇರೆ ಇರುತ್ತೆ. ಈ 10ನೇ ತಾರೀಕಲ್ಲಿ ಹುಟ್ಟಿರೋರು ಈ ಒಂದು ನಂಬರ್ಸ್ನ ಯೂಸ್ ಮಾಡಬೇಕಾಗತ್ತೆ. ಅದೇ ರೀತಿ ಆ ಓ ಅನ್ನೋ ಅಕ್ಷರಗಳನ್ನ ಅತಿ ಹೆಚ್ಚು ಅವ್ರ ಹೆಸರಲ್ಲಿ ಸೇರಿಸ್ಕೊಳ್ತಾ ಹೋದರೆ ಖಂಡಿತ ತುಂಬಾ ತುಂಬ ಅಂದರೆ ನಿಮ್ಮ ಅದೃಷ್ಟ, ಯಾಕಂದರೆ ಹೆಸರಲ್ಲಿ ಕೂಡ ನಿಮ್ಮ ಅದೃಷ್ಟ ಅಡಗಿರುತ್ತೆ ಅಂತ ಹೇಳ್ತಾ ಬರ್ತಾ ಇದ್ದೀನಿ. ಸೊ ನಿಮ್ಮ ಹೆಸರು ಕೂಡ ನಿಮ್ಮ ಲಕ್ಕನ್ನು ಚೇಂಜ್ ಮಾಡುತ್ತೆ, ನಿಮ್ಮ ಲಕ್ಕನ್ನು ದುಪ್ಪಟ್ಟು ಮಾಡುತ್ತೆ. ಯಾಕಂದರೆ ಒಂದೊಂದು ನೆಗೆಟಿವ್ ಹೆಸರು ಕೂಡ ನಾವು ಎಷ್ಟೇ ನಮ್ಮ ಜಾತಕದಲ್ಲಿ ಒಳ್ಳೆ ಗ್ರಹಗಳಿರಲಿ, ಒಳ್ಳೆ ಟೈಮ್ ನಡೀತಿರಲಿ, ನಾವು ತುಂಬ ರಿಚ್ ಆಗಿರಲಿ, ನಮ್ಮ ಹೆಸರು ನೆಗೆಟಿವ್ ಇದ್ದರೆ ನಾವು ಏನೇನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ನೋಡ್ಕೊಂಡಿರ್ಬೇಕಾಗತ್ತೆ. ನಮ್ಮ ಹೆಸರಲ್ಲಿ ಎಲ್ಲೋ ಒಂದು ಕಡೆ ಪಾಸಿಟಿವಿಟಿ ಇದ್ದರೆ ಖಂಡಿತ ನಾವು ನಮ್ಮ ಲಕ್ಕು, ನಮ್ಮ ಅದೃಷ್ಟ ಎಲ್ಲವೂ ನಮ್ಮ ಕೈ ಸೇರುತ್ತೆ ಅಂತ ಹೇಳ್ಬೋದು.
ಓಕೆ, ಸೊ ಹಾಗೆ ಇವತ್ತಿನ ದಿನ ಯಾವ ಕೆಲಸ ಮಾಡಿದ್ರೆ ಕೈ ಹಿಡಿಯುತ್ತೆ ಅನ್ನೋದನ್ನ ಕೂಡ ಕೇಳೋದಾದ್ರೆ ಮೇಡಮ್, ಯಾವ ಥರ ಕೆಲಸ ಮಾಡಬೇಕು ಇವತ್ತಿನ ದಿನ? ಹಾಗೆ ಇವತ್ತಿನ ದಿನದ ಟಿಪ್ಸ್ ಕೊಡೋದ್ರಲ್ಲಿ ನೀವು ತುಂಬ ಫೇಮಸ್ಸು.
ನೋಡಿ,
ಸೊ ಅದನ್ನು ನಾನು ಕೊನೆಯದಾಗಿ ಪ್ರೇಕ್ಷಕರು ಕಾಯ್ತಾ ಇರ್ತಾರೆ, ಏನು ಟಿಪ್ಸ್ ಕೊಡ್ತೀರಾ ಅಂತ. ಸೊ ಇವತ್ತಿನ ದಿನ ಯಾವ ಕೆಲಸ ಮಾಡಿದ್ರೆ ಕೈ ಹಿಡಿಯುತ್ತೆ?